ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಬುಧವಾರ. ಹಾಗೆ ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು 11:30 ಆಯಿತು. ತಿಂಡಿ ಎಲ್ಲ ಆಯಿತು, ಮತ್ತು ಅಡುಗೆ ಮನೆ ಕ್ಲೀನಿಂಗು ಕೆಲಸ ಎಲ್ಲ ಮುಗೀತು. ಇನ್ನು ಬೇರೆ ಕೆಲಸಗಳು ಅಂದರೆ ಹಾಲೆಲ್ಲ ಕ್ಲೀನ್ ಮಾಡಿ ಕಸ ಗುಡಿಸುವಂಥ ಈ ಥರದ ಕೆಲಸಗಳು ಉಂಟು, ಅದನ್ನು ಮಾಡಬೇಕಷ್ಟೆ. ಯಾವುದೋ ಮನೆ ಮುಂದೆ ಗಾಡಿ ನಿಂತ್ಕೋತು, ಅದಕ್ಕೆ. ಓಕೆ, ಹಾಗೆ ಮೆಹಂದಿ ಎಲ್ಲ ಕಲಸಿದೆ ನೋಡಿ, ಅದನ್ನು ಇವಾಗ ಹಚ್ಕೋಬೇಕು. ಹಾಗೆ ಇನ್ನೊಂದು ಟಿಪ್ಸ್ ಹೇಳ್ಬೇಕು ನಿಮಗೆ. ನಾನು ಏನೋ 10 ರೂಪಾಯಿ ಉಳ್ಸೋಕೆ ಹೋಗಿ ಏನೇನೆಲ್ಲ ಮಾಡ್ತೀವಿ ನಾವು ಅಂದರೆ, ನಾನು ಯಾವಾಗಲೂ ಚಿಕ್ಕ ಚಿಕ್ಕ 100 ಗ್ರಾಮ್ ಪ್ಯಾಕೆಟ್ ಆ ಥರದ್ದೆಲ್ಲ ತರ್ತಾಯಿದ್ದೆ ಮೆಹಂದಿ ಪ್ಯಾಕೆಟು. ಯಾಕೆ ಅವಾಗವಾಗ ಯೂಸ್ ಮಾಡ್ತೀನಲ್ಲ, 100 ಗ್ರಾಮ್ ಯಾಕೆ ತೊಗೋಬೇಕು ಅಂತೇಳಿ ಫಸ್ಟು ಅದಾದಮೇಲೆ 100 ಗ್ರಾಮ್ ಆದಮೇಲೆ 1/4 kg ತೊಗೊಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ 1/4 kgಗೂ ಅರ್ಧ kgಗೂ ಎಷ್ಟು ದುಡ್ಡು ಉಳಿಯುತ್ತೆ ಅಂತ ನೋಡಿದರೆ 10 ರೂಪಾಯಿ ಉಳಿಯುತ್ತೆ. ಅದಕ್ಕೆ 1/4 kg ಏನಕ್ಕೆ ತೊಗೋಬೇಕು ಅಂದ್ಬಿಟ್ಟು ಅರ್ಧ kg ತಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಇವಾಗ ಒಂದೆರಡು ತಿಂಗಳು ಮಧ್ಯದಲ್ಲಿ ಚಳಿಗಾಲ ಟೈಮಲ್ಲಿ ಯೂಸ್ ಮಾಡಿರಲಿಲ್ಲ ನೋಡಿ, ಅದೇನಾಗಿದೆ ಹಳೆ ಥರ ಆಗಿರುತ್ತೆ. ನೀವು ಅಬ್ಸರ್ವ್ ಮಾಡಿದ್ದೀರಾ ಏನೋ ಗೊತ್ತಿಲ್ಲ, ನಾನು ತುಂಬ ಅಬ್ಸರ್ವ್ ಮಾಡಿದ್ದೀನಿ. ಮೆಹಂದಿ ಪ್ಯಾಕೆಟ್ ಇರ್ಬೋದು ಅಥವಾ ಏರ್ ಪ್ಯಾಕ್ ಪೌಡರ್ಗಳಿರ್ಬೋದು, ಏನಂದರೆ ಪ್ಯಾಕೆಟು ಓಪನ್ ಮಾಡ್ತೀವಿ ನೋಡಿ, ಆವಾಗ ಒಂದು ಕಲರ್ ಇರುತ್ತೆ. ಅದಾದಮೇಲೆ ಯೂಸ್ ಮಾಡ್ತಾ ಅಂದರೆ ಸ್ವಲ್ಪ ದಿನ ಯೂಸ್ ಮಾಡಿದೆ ಹಾಗೆ ಬಿಟ್ಬಿಟ್ರೆ, ತುಂಬ ದಿನ ಬೇಡ, ಒಂದು ತಿಂಗಳು ಗ್ಯಾಪನ್ನ ನೋಡಿ ಕಲ್ಲರೇ ಚೇಂಜ್ ಇರುತ್ತೆ. ಆವತ್ತಿಗೂ ಮೆಹಂದಿ ಕಲರ್ ಒಂಥರ ಇರುತ್ತೆ, ಆಮೇಲೆ ಒಂದು ತಿಂಗಳಾದ್ಮೇಲೆ ನೋಡಿ ಮೆಹಂದಿ ಕಲರೇ ಚೇಂಜ್ ಆಗಿಬಿಟ್ಟಿರುತ್ತೆ. ಅದು ಹಳೇದಾಗ್ತಾ ಆಗ್ತಾ ಓಪನ್ ಮಾಡಿಲ್ಲ ಅಂದರೆ ಏನಾಗಲ್ಲ, ಅದೇ ಕಲರ್ ಇರುತ್ತೆ. ಅಕಸ್ಮಾತ್ ನೀವು ಓಪನ್ ಮಾಡಿದ್ರಿ ಅಂದರೆ ಕಲರೇ ಚೇಂಜ್ ಆಗಿಬಿಡುತ್ತೆ ಸ್ವಲ್ಪ ದಿನಕ್ಕೆ. ನಾನು 10 ರೂಪಾಯಿ ಉಳ್ಸೋಕ್ಕೋಸ್ಕರ ಅರ್ಧ kg ಪ್ಯಾಕೆಟೆಲ್ಲ ತಂದು ಇಟ್ಕೊಬಿಟ್ಟಿದ್ದೀನಿ, ಅದು ಕಲ್ಲರೇ ಚೇಂಜ್ ಆಗಿಬಿಟ್ಟಿದೆ. ಆಮೇಲೆ ಕಲರ್ ಚೇಂಜ್ ಆಗೋದ್ರ ಜೊತೆಗೆ ಬಣ್ಣನೂ ಅಷ್ಟೇ, ಮೆಹಂದಿ ಕಲರ್ ಏನಿದೆ ನಾವು ಕೂದಲಿಗೆ ಹಚ್ಚಿದ್ರೆ ಅಷ್ಟು ಕಲರ್ ಕೊಡಲ್ಲ, ಕಲರ್ ಬರಲ್ಲ, ಗೊತ್ತಾಗ್ಬಿಡುತ್ತೆ ನಮಗೆ. ಫಸ್ಟ್ ಡೇ ಯೂಸ್ ಮಾಡಿದಾಗ ಯಾವ ಥರ ಇರುತ್ತೆ, ಆಮೇಲೆ ಒಂದು ಸ್ವಲ್ಪ ದಿನ ಯೂಸ್ ಮಾಡಿದಾಗ ಯಾವ ಥರ ಕಲರ್ ಇರುತ್ತೆ ಅಂತೇಳಿ. ಅದಕ್ಕೆ ನನ್ನ ಪ್ರಕಾರ ನೀವು ಯಾವಾಗ ಮೆಹಂದಿನ ಯೂಸ್ ಮಾಡ್ತೀರಾ ಆವಾಗ ನೀವು ಹೀಗೆ 100 ಗ್ರಾಮ್ ಎಲ್ಲ ಸಿಗುತ್ತೆ ನೋಡಿ, 100 ಗ್ರಾಮ್ ಪ್ಯಾಕೆಟ್ ತೊಗೊಬಂದರೆ ಒಂದೆರಡು ಸರಿ ಯೂಸ್ ಮಾಡ್ಬೋದು, ಆ ಥರ ತಂದಿಟ್ಕೋಬೋದು. ಇಲ್ಲ ನಾನು ಒಂದು 15 ಡೇಸ್ಗೆ ಒಂದು ಸರಿ ಯೂಸ್ ಮಾಡ್ತೀನಿ ಮೆಹಂದಿನ ಅಂದರೆ ಒಂದು 1/4 kg packet ತಂದಿಟ್ಕೋಬೋದು. ನಂತರ ನೀವು 10 ರೂಪಾಯಿ ಉಳ್ಸೋಕ್ಕೋಸ್ಕರ ಅರ್ಧ kg packet ಆ ಥರ ಎಲ್ಲ ತರಕ್ಕೆ ಹೋಗಬೇಡಿ. ನನಗಿವಾಗ ಮೆಹಂದಿ ಹೋದ ಸರಿ ಫಸ್ಟ್ ಟೈಮು ಇವಾಗ ಒಂದು 15 ದಿನದ ಹಿಂದೆ ಕಲಿಸಿದಾಗಲೂ ನನಗೆ ಅನ್ನಿಸ್ತು ಕಲರ್ ಚೇಂಜ್ ಆಗಿದೆ ಅಂತ. ಆದರೆ ಮೆಹಂದಿ ಪೌಡರ್ ಕಲರ್ ಚೇಂಜ್ ಆಗಿರುತ್ತೆ, ಆದರೆ ಮೆಹಂದಿ ಹಚ್ಚಿದಾಗ ಸ್ವಲ್ಪ ಲೈಟಾಗಿ ಕಲರ್ ಬರುತ್ತೆ, ತುಂಬ ಅಂತೇನಲ್ಲ.
ಅದಕ್ಕೆ ನಾನು ಇನ್ಮೇಲೆ ಅರ್ಧ ಕೆಜಿ ಪ್ಯಾಕೆಟೆಲ್ಲ ತರೋದು ಬೇಡ, ಕಾಲು ಕೆಜಿ ಪ್ಯಾಕೆಟ್ ತರೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಇವಾಗ ಸಮ್ಮರ್ ಇದೆ ಅಲ್ವಾ, ಇವಾಗ ನಾನು 15 ಡೇಸ್ಗೆ ಒಂದು ಸರಿ ಹಚ್ಚೋಕೆ ಸ್ಟಾರ್ಟ್ ಮಾಡ್ತೀನಿ. ಆವಾಗ ಕಾಲು ಕೆಜಿ ತಂದರೂ ನಡೆಯುತ್ತೆ. ಆಮೇಲೆ ಈ ಚಳಿಗಾಲ ಮಳೆಗಾಲ ಟೈಮಲ್ಲಿ ಸ್ವಲ್ಪ ಕಡಿಮೆ ಹಚ್ಚೋದು, ಯಾಕೆಂದರೆ ವೆದರ್ ಆ ಥರ ಇರೋದ್ರಿಂದ ಹಚ್ಚೋದು ಕಡಿಮೆ ಆಗುತ್ತಲ್ಲ, ಅಂಥ ಟೈಮಲ್ಲಿ ಸ್ವಲ್ಪ 100 ಗ್ರಾಮು ಆ ಥರ ತರೋಣ ಅಂತ ಪ್ಲ್ಯಾನ್ ಇದೆ. ಏಕೆಂದರೆ ಈ ಥರ ಆಗಿ ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋದು, ನಾವೆಲ್ಲ 10 ರೂಪಾಯಿ ಉಳ್ಸೋಕೆ ಹೋಗಿ ಈಗ ಎಷ್ಟು ದುಡ್ಡು ವೇಸ್ಟ್ ಆಗುತ್ತೆ ನೋಡಿ. ಈ ಥರ ಅತಿ ಆಸೆ ಅನ್ನೋದು ಇದೇ ಥರ. ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇರೋದಂದರೆ, ನಿಮಗೆ ಯಾವಾಗ ಯೂಸ್ ಮಾಡ್ತೀರಾ, 100 ಗ್ರಾಮ್ ಪ್ಯಾಕೆಟ್ ಸಿಗುತ್ತೆ ನೂಪುರು, ಅದು ಕೂಡ ಚೆನ್ನಾಗಿದೆ ನೂಪುರು, ಹಾತಿ ಕೂಡ ಚೆನ್ನಾಗಿದೆ. ಆದರೆ ನೂಪುರಲ್ಲಿ ಕಾಲು ಕೆಜಿ ಎಲ್ಲ ಸಿಗೋಲ್ಲ, 100 ಗ್ರಾಮು ಆ ಥರದ್ದೆಲ್ಲ ಸಿಗುತ್ತೆ ಅಷ್ಟೇ. 100 ಗ್ರಾಮ್ ತಂದಿಟ್ಕೊಂಡ್ರೆ ನಿಮ್ಗೆ 2 ಟೈಮ್ ಆರಾಮಾಗಿ ಯೂಸ್ ಮಾಡ್ಬೋದು. ವೆದರ್ಗೆ ತಕ್ಕಂಗೆ ಮೆಹಂದಿ ಪೌಡರ್ನ ತೊಗೋಬೋದು. ಸಮ್ಮರಲ್ಲಾದರೆ ಯೂಸ್ ಮಾಡ್ತಾಯಿದ್ರೂ ಏನೂ ಆಗಲ್ಲ, ಬಾಡಿ ತಂಪಾಗುತ್ತೆ. ಆದರೆ ಚಳಿಗಾಲ ಮಳೆಗಾಲ ಟೈಮಲ್ಲಿ ಯೂಸ್ ಮಾಡೋದಕ್ಕೆ ಆಗಲ್ಲ. ಆ ಥರ ಟೈಮಲ್ಲಿ ಬೇಡವೇ ಬೇಡ, ಆ ಮೆಹಂದಿ ಪ್ಯಾಕೆಟೇ ತೊಗೊಳೋದು ಬೇಡ, ಆ ಥರ ಅನ್ನಿಸ್ತು ನನಗೆ. ಅದಕ್ಕೆ ನಿಮಗೆ ಅದನ್ನ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಒಂದು ಸರಿ ಹೀಗೆ ಡಿಮಾರ್ಟಿಗೆ ಹೋಗಿದ್ದೆ. ಅತಿ ಆಸೆ ಅನ್ನೋದು ನೋಡಿ, ನಾವು 4 ರೂಪಾಯಿ ಉಳ್ಸೋಕ್ಕೋಸ್ಕರ 50 ರೂಪಾಯಿ ಎಲ್ಲ ಕಳ್ಕೊತೀವಿ, 1 ರೂಪಾಯಿ ಉಳ್ಸೋಕ್ಕೋಸ್ಕರ ಎಷ್ಟೆಷ್ಟೋ ದುಡ್ಡು ಕಳ್ಕೊಂಡಿರ್ತೀವಿ. ಆದರೆ ನಾವು ಅಂದ್ಕೊಳ್ತೀವಿ 1 ರೂಪಾಯಿ ಉಳಿಸ್ತಾ ಇದ್ದೀನಿ ಅಂತ, ಅದು ನಮ್ಮ ಭ್ರಮೆ ಅಷ್ಟೇ. ಡಿಮಾರ್ಟ್ಗೆ ಹೋಗಿದ್ನ, ಅಲ್ಲಿ ಆ ಡಿಮಾರ್ಟಲ್ಲೆಲ್ಲ ಹಾಲಿನ ಪ್ಯಾಕೆಟ್ ಎಲ್ಲ ಸಿಗುತ್ತೆ. ನಾನು ನೋಡಿದೆ, ಹಾಲಿನ ಪ್ಯಾಕೆಟು ಡಿಮಾರ್ಟಲ್ಲಿ 2 ರೂಪಾಯಿ ಕಡಿಮೆ ಇತ್ತು ಒಂದು ಪ್ಯಾಕೆಟ್ಗೆ, ಅಂದರೆ ಹಾಫ್ ಲೀಟರ್ಗೆ. ಇಲ್ಲಿ ಅಂಗಡಿಗಳಲ್ಲಿ 2 ರೂಪಾಯಿ ಜಾಸ್ತಿ ಇರುತ್ತೆ. ನಾನು ಅವಾಗ ಯೋಚನೆ ಮಾಡಿದೆ, ಹೇಗಿದ್ರು ಡಿಮಾರ್ಟಿಗೆ ಬಂದಿದ್ದೀನಲ್ವ, ಬಂದಿಲ್ಲ ಅಂದರೆ ಹೋಗಿಲ್ಲ ಅಂದರೆ ಬೇಡ, ಹೇಗಿದ್ರು ಡಿಮಾರ್ಟಿಗೆ ಬಂದಿದ್ದೀನಲ್ವ, ಯಾಕೆ ಹಾಲು ತೊಗೊಳ್ಳೋದು, ಇಲ್ಲೇ ತೊಗೊಂಡೋಗೋಣ, ಯಾಕೆಂದರೆ 2 ರೂಪಾಯಿ ಕಡಿಮೆ ಅಲ್ವಾ, 2 ರೂಪಾಯಿ ಉಳಿಸ್ಬೋದು ಅಂತ ನಾನು ಅಂದ್ಕೊಂಡು ಹಾಫ್ ಲೀಟ್ರ್ ತೊಗೊಂಡೆ. ಇನ್ನೂ ಅತಿ ಆಸೆ, ಹಾಫ್ ಲೀಟ್ರ್ ಅಲ್ವಾ, ಇನ್ನು ನಾಳೆಗೆ ತನಕ ಯೂಸ್ ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಬೋದು ಅಂತೇಳಿ 1 ಲೀಟರ್ ತೊಗೊಂಡೆ. ಅಂದರೆ ಹಾಫ್ ಹಾಫ್ ಲೀಟರ್ದು 2 ಪ್ಯಾಕೆಟು ಹಾಲನ್ನ ತೊಗೊಂಡು ನಾನು ಮೋಹನ್ ಮಾಮಂಗೆ ಬಂದು ಹೇಳ್ದೆ, ನೋಡಿ ಇಲ್ಲಿಗೂ ಅಲ್ಲಿಗೂ ಹಾಲು ಅಂದರೆ ಹಾಲಿನ ಪ್ಯಾಕೆಟ್ ಮೇಲೆ 2 ರೂಪಾಯಿ ಕಡಿಮೆ ಇತ್ತು, ಅದಕ್ಕೆ ನಾನು 1 ಲೀಟ್ರ್ ತಂದಿದ್ದೀನಿ, ನೀವು 2 ದಿನ ಹಾಲು ತರಬೇಡಿ ಅಂತ. ಹಾಂ ಸರಿ ಆಯಿತು ಅಂತ ಅಂದರು. ಅದಾದಮೇಲೆ ನೆಕ್ಸ್ಟ್ ಡೇ ಹಾಲನ್ನ ಕಾಯಿಸೋದಕ್ಕೆ ಅಂತ ಪ್ಯಾಕೆಟ್ ಹೊಡೆದಿರ್ತೀನಿ, ಹಾಲು ಡಮರ್ ಅಂದರೆ ಡಮರ್ ಅಂದರೆ ಹಾಲು ಒಡೆದೋಗ್ಬಿಡ್ತು. ವಾ, ಇನ್ನು ಮೋಹನ್ ಮಾಮಂಗೆ ಹೇಳಿದ್ರೆ ಚೆನ್ನಾಗಿ ಬೈತಾರೆ. ಅವ್ರು ಹೇಳಿದ್ರು ಫಸ್ಟೇ ಹಾಫ್ ಲೀಟ್ರ್ ತೊಗೊಬ ಸಾಕು ಅಂತೇಳಿ. ನಾನು ಹೇಗಿದ್ದರು ಫ್ರಿಜ್ ಇದೆಯಲ್ಲ ಮನೇಲಿ, ಇಲ್ಲೇ ಇಟ್ಕೊಳ್ಳೋಣ ಅಂದ್ಬಿಟ್ಟು 1 ಲೀಟ್ರ್ ತಂದೆ. ಸರಿ ಅದು ಒಡೆದೋಗ್ಬಿಡ್ತಾ. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಪ್ಯಾಕೆಟ್ ಇತ್ತು ನೋಡಿ, ಅದನ್ನು ಓಪನ್ ಮಾಡಿ ಇನ್ನೊಂದು ಪಾತ್ರೆಗೆ ಹಾಕಿ ಕಾಯಿಸಿದೆ, ಅದು ಒಡೆದೋಗ್ಬಿಡ್ತು. ಆವಾಗ ಅಂದ್ಕೊಂಡೆ ನಾನು, ಎಲ್ಲೋ 2 ರೂಪಾಯಿ ಅಲ್ಲ 4 ರೂಪಾಯಿ ಉಳ್ಸೋಕ್ಕೆ ಹೋದೆ, ಇವಾಗ ಎಷ್ಟು ರೂಪಾಯಿ ಹೋಯ್ತು, 50 ರೂಪಾಯಿ ಹತ್ತತ್ರ ಹೋಯ್ತು ಅಂದ್ಕೊಂಡು ಆವಾಗಿಂದ ಇವಾಗ ಏನು ಮಾಡ್ತೀನಿ, ಮಾಡಬಾರ್ದು ಅಂದ್ಕೊಂಡಿರ್ತೀವಿ, ಆದರೆ ಬೇರೆ ಥರ ಮಾಡಿರ್ತೀವಿ ಆಸೆಗಳು. ಈಗ ನೋಡಿ, ನಾನೇ ಮೆಹಂದಿ ಪೌಡರು 10 ರೂಪಾಯಿ ಉಳ್ಸೋಕ್ಕೋಸ್ಕರ ಅರ್ಧ ಕೆಜಿ ಪ್ಯಾಕೆಟ್, ಕಾಲು ಕೆಜಿ ಪ್ಯಾಕೆಟ್ ತರ್ತಿ. ಫಸ್ಟು 100 ಗ್ರಾಮ್ ತೊಗೊಳ್ತಿದ್ದೆ, ಆಮೇಲೆ ಕಾಲು ಕೆಜಿ ತೊಗೊಂಡೆ. ಆಮೇಲೆ ಇನ್ನೂ 10 ರೂಪಾಯಿ ಉಳಿಸ್ಬೋದಲ್ಲ ಅಂತೇಳಿ ಹಾಫ್ ಕೆಜಿ ತೊಗೊಂಡು ಬಂದೆ. ಇವಾಗ ನೋಡಿ ಅದು ಕಲರೇ ಬರೋದಿಲ್ಲ ಮೆಹಂದಿ. ಸುಮ್ಮನೆ ಬಿಸಾಕಕ್ಕೂ ಮನಸ್ಸಿಲ್ಲ, ಹೊಟ್ಟೆ ಎಲ್ಲ ಉರಿಯುತ್ತೆ, ಅಯ್ಯೋ ಇನ್ನೂ ಎಷ್ಟು ಪೌಡರ್ ಇದೆ, ಹೆಂಗೆ ಬಿಸಾಕೋದು, ಕಲರ್ ಬರದೇ ಇರೋ ಪರವಾಗಿಲ್ಲ, ತಲೆಗೆ ಹಾಕಿ ತಲೆಯಿಂದಾದ್ರೂ ಹೋಗ್ಲಿ ಸುಮ್ಮನೆ, ಎಷ್ಟು ಅದರಲ್ಲಿ ಮೆಹಂದಿ ಪೌಡರಲ್ಲಿ ಪವರ್ ಇದೆ ಅಷ್ಟಾದರೂ ಕೂದಲಿಗೆ ಬರಲಿ ಅಂತೇಳಿ ಈಗ ಯೂಸ್ ಮಾಡಬೇಕಷ್ಟೆ. ಆ ಥರ ನಮ್ಮದೆಲ್ಲ ಬುದ್ಧಿಗಳು. ಏನು ಹೇಳ್ತಾರ ಗಾದೆಗಳು, ಹಂಗೆ ಗಾದೆಗಳನ್ನ ಹೇಳೋದು ಬೇಡ. ಆ ಥರ ಎಲ್ಲೆಲ್ಲೋ ಸಾವಿರಾರು ರೂಪಾಯಿನ ಖರ್ಚು ಮಾಡ್ತೀವಿ, ಆದರೆ ಎಲ್ಲೋ 2 ರೂಪಾಯಿ 10 ರೂಪಾಯಿ ಉಳ್ಸೋಕೆ ಹೋಗ್ಬಿಟ್ಟು ಹಿಂಗೆ ಎಷ್ಟು ದುಡ್ಡನ್ನ ವೇಸ್ಟ್ ಮಾಡೋದು. ಇದೆಲ್ಲ ಎಷ್ಟೊಂದು ಎಕ್ಸಾಂಪಲ್ಗಳಿದೆ ಗೊತ್ತಾ? ಅಯ್ಯಪ್ಪ, ಕೇಳಿದ್ರೆ ನಿಮಗೆ ಎಲ್ಲರಿಗೂ ಈ ಥರ ಆಗಿರುತ್ತೆ, ನನ್ನೊಬ್ಳಿಗೇನಂತಲ್ಲ. ಒಂದ್ಸರಿ ಯಾವುದೋ ಕ್ರೀಮ್ ತಂದುಬಿಟ್ಟಿದ್ದೆ, ಓಲೆ ಇರಬೇಕು. ಅವಾಗೆಲ್ಲ ನಾನು ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡ್ತಿದ್ದೆ. ಓಲೆ ಕ್ರೀಮ್ ಇರಬೇಕು, ಅದನ್ನ ತೊಗೊಬಂದೆ. 100 ರೂಪಾಯಿ ಅದು, 99 ರುಪೀಸು. ತೊಗೊಬಂದೆ, ಕ್ರೀಮ್ನ ಹಚ್ತೀನಿ, ಅದು ನನ್ನ ಮುಖಕ್ಕೆ ಅಡ್ಜಸ್ಟ್ ಆಗಲಿಲ್ಲ. ಆ ಕ್ರೀಮು ಫುಲ್ಲು ಮುಖದಲ್ಲಿ ಗುಳ್ಳೆಗಳಾಗ್ಬಿಡ್ತು ಫುಲ್ಲು. ನನ್ನ ಮುಖದಲ್ಲಿ ಯಾವಾಗಲೂ ಬೇಕಾದ್ರೆ ಅಬ್ಸರ್ವ್ ಮಾಡಿ, ನನ್ನ ಮುಖದಲ್ಲಿ ಗುಳ್ಳೆಗಳಿಲ್ಲ. ಪಿಂಪಲ್ಸ್ ಇರ್ಬೋದು, ಆ ಥರದ್ದೆಲ್ಲ ಯಾವಾಗಲೂ ಬರಲ್ಲ. ತುಂಬ ಅಪರೂಪ ಪಿಂಪಲ್ಸ್ ಎಲ್ಲ ಬರೋದು ನನ್ನ ಮುಖದಲ್ಲಿ. ಯಾವತ್ತೂ ಗುಳ್ಳೆಗಳಾಗೋದು ಈ ಥರದ್ದೆಲ್ಲ ಆಗಲ್ಲ. ಏನಾದರೂ ಸೊಳ್ಳೆ ಗಿಳ್ಳೆ ಕಚ್ಚಿದ್ರೆ ಅಷ್ಟೇ ಗುಳ್ಳೆಗಳಾಗೋದು. ಅದನ್ನು ಹಚ್ಕೊಳ್ತೀನಿ, 2 ದಿನಕ್ಕೆ ಫುಲ್ಲು ಮುಖದಲ್ಲಿ ಫುಲ್ಲು ಗುಳ್ಳೆಗಳು. ಯಾವ ಥರ ಅಂದರೆ ನಾವು ನುಚ್ಚಕ್ಕಿ ಅಂತ ಹೇಳ್ತೀವಿ, ಫುಲ್ಲು ಇಲ್ಲೆಲ್ಲ ಫುಲ್ಲು ಇಡೀ ಮುಖ ಎಲ್ಲ ಗುಳ್ಳೆಗಳು, ಸಣ್ಣ ಸಣ್ಣ ಗುಳ್ಳೆ. ನನಗೆ ಏನಕ್ಕೆ ಬಂತು ಅಂತ ಸಡನ್ನಾಗಿ ಗೊತ್ತಾಯಿತು, ಯಾಕೆಂದರೆ ನನಗೆ ಆ ಕ್ರೀಮ್ ಹಚ್ಚಿದ ತಕ್ಷಣವೇ ಅದಾಗಿರೋದು ಅಂತ. ಆದರೆ ನನಗೆ ಅದನ್ನ ಬೀಸಾಕಕ್ಕೆ ಮನಸ್ಸಿಲ್ಲ. 100 ರೂಪಾಯಿ ಕೊಟ್ಟಿದ್ದೀನಿ, ಅದು ಹೇಗೆ ಬೀಸಾಕ್ಲಿ ಅದನ್ನ, ಮನಸ್ಸೇ ಇಲ್ಲ. ಏನು ಮಾಡೋದು, ಮುಖಕ್ಕೆ ಹಚ್ಕೊಂಡ್ರೆ ಏನೋ ಮುಖಕ್ಕೆ ಹಚ್ಕೊಂಡಾದ್ರೂ ಖಾಲಿ ಮಾಡೋಣ ಅಂದರೆ ಮುಖದಲ್ಲಿ ಈ ಥರ ಗುಳ್ಳೆಗಳು ಬಂದು ಕೂತಿದ್ದೆ. ಮುಖಕ್ಕೆ ಹಚ್ಕೋಬಾರ್ದು ಅಂದರೆ ಬೀಸಾಕಕ್ಕೆ ಮನಸ್ಸಿಲ್ಲ, ಏನು ಮಾಡೋದು. ಅವಾಗ ಏನು ಮಾಡಿರೋದು ಗೊತ್ತಾ, ನಾನು ಆ ಫೇಸ್ಗೆ ಹಾಕೋ ಕ್ರೀಮ್ನ ಕೈ ಕಾಲಿಗೆ ಬಾಡಿ ಲೋಷನ್ ಥರ ಯೂಸ್ ಮಾಡಿರೋದು. ಯಾಕೆಂದರೆ ಇಲ್ಲಿ ಕೈಗೆಲ್ಲ ಅಷ್ಟು ಗುಳ್ಳೆಗಳು ಬರ್ತಿರ್ಲಿಲ್ಲ, ಆದರೆ ಫೇಸಿಗೆ ಹಾಕಿದ್ರೆ ಮಾತ್ರ ಅದು ಗುಳ್ಳೆ ಬರ್ತಾಯಿದ್ದು. ಆ ಥರ ಹಾಕಿ ಅದನ್ನು ಖಾಲಿ ಮಾಡಿ ಬಿಸಾಕಿರೋದು ಈ ಥರದ್ದು. ಆಮೇಲೆ ಫೇಸ್ ವಾಶ್ದು ಇದು ಬರುತ್ತೆ ನೋಡಿ, ಹಿಮಾಲಯದು ನೀಮ್ ಫೇಸ್ ವಾಶ್, ಅದೂ ಅಷ್ಟೇ ತಂದು ಅದು ಅಷ್ಟೇ ಹಂಗೆ ಗುಳ್ಳೆಗಳಾಗಿ ಏನು ಮಾಡೋದು, ವೇಸ್ಟ್ ಆಗುತ್ತೆ ವೇಸ್ಟ್ ಆಗುತ್ತೆ ಅಂತ ಬೇರೆ ಥರ ಏನೋ ಒಟ್ಟಲ್ಲಿ ಹಂಗೆ ಬಿಸಾಕೋಕ್ಕೆ ಹೊಟ್ಟೆ ಉರಿಯುತ್ತೆ. ಏನಾದರೂ ಅದು ಹೆಂಗಾದ್ರೂ ಮಾಡಿ ಖಾಲಿ ಮಾಡಬೇಕಷ್ಟೆ. ಖಾಲಿ ಮಾಡಿ ಬಿಸಾಕಿದ್ರೆ ಏನೋ ಒಂಥರ ತೃಪ್ತಿ ಆಗುತ್ತೆ. ಹಂಗೆ ನಾವೆಲ್ಲ ಏನೇನೋ ಮಾಡ್ಕೊತೀವಿ. ಈ ಥರ ನಮ್ಮ ಕತೆಗಳು. 2 ರೂಪಾಯಿ 10 ರೂಪಾಯಿ ಉಳ್ಸೋಕೆ ಹೋಗಿ ಈ ಥರ ಎಲ್ಲ ಮಾಡ್ಕೊಂಡಿರ್ತೀವಿ. ಓಕೆ, ನಾನಿವಾಗ ಫಸ್ಟು ಮೆಹಂದಿ ಎಲ್ಲ ಹಚ್ಕೊಂಡು ಆಮೇಲೆ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತೀನಿ. ಮೆಹಂದಿ ಅಷ್ಟೊಂದು ಕಲರ್ ಬರಲ್ಲ, ಇನ್ನೂ ಒಂದು 2 ಟೈಮ್ಸ್ ಯೂಸ್ ಮಾಡ್ಬೋದು ಅಷ್ಟು ಮೆಹಂದಿ ಪೌಡರ್ ಇದೆ. ಆದರೆ ನಾನು ಏನು ಮಾಡ್ತೀರ, ಬಿಸಾಕಕ್ಕೆ ಮನಸ್ಸಿಲ್ವಲ್ಲ, ಅದಕ್ಕೆ ಎಷ್ಟು ಅದರಲ್ಲಿ ನನ್ನ ಕೂದಲಿಗೆ ಒಳ್ಳೆ ಕಲರ್ ಕೊಡುತ್ತೋ ಗೊತ್ತಿಲ್ಲ, ಎಷ್ಟು ಕೊಡುತ್ತೋ ಅಷ್ಟು ಕೊಡಲಿ ಅಂತೇಳಿ ಕಲಸಿಟ್ಟಿದ್ದೀನಿ. ಪಾಪ ನೀನೆಲ್ಲ ನನ್ನ ಮಗನ ಕೈಲೆಲ್ಲ ಕಲಸಿ ಇಡ್ಸಿದ್ದೆ, ಅಷ್ಟೊಂದೇನು ಕಲರ್ ಇಲ್ಲ, ನೀವು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಅಲ್ಲಿ ನೋಡೋದಕ್ಕೂ ಡೈರೆಕ್ಟಾಗಿ ನೋಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ನೆಲ್ಲಿಕಾಯಿ ಜ್ಯೂಸು ಅಷ್ಟೇ, ಇಷ್ಟು ದಿನ ಹಾಫ್ ಲೀಟ್ರ್ ತತ್ತಿದ್ದೆ, ಇವಾಗ 1 ಲೀಟ್ರ್ ತಂದಿದ್ದೀನಿ. ಮೋಹನ್ ಮಾಮ ಹೇಳ್ತಾಯಿದ್ರು, ನೆಲ್ಲಿಕಾಯಿ ಇವಾಗ ಸಂತೆಲಿತ್ತು, ಕೆಜಿ ಎಷ್ಟು ಹೇಳಿದ್ರು, 50 ರೂಪಾಯಿನೋ 60 ರೂಪಾಯಿನೋ ಹೇಳಿದ್ರು ಅಂತ. ಅವಾಗ ಅಂದ್ಕೊಂಡೆ, ಅಯ್ಯೋ ಇದನ್ನು ಬೇರೆ ತರಿಸ್ಕೊಂಡಿದ್ದೀನಿ, ಅದೇನು 15 ದಿನ ಮುಂದಾಗಿ 1 ಲೀಟ್ರ್ ಎಕ್ಸ್ಟ್ರಾ ತಂದು ಇಟ್ಕೊಂಡಿದ್ದೀನಿ, ಇನ್ನು ಇಲ್ಲಿಂದ ತಂದು ಇದು ಹಾಗೇ ಇರುತ್ತೆ, ಬೇಡ ಇದು ಖಾಲಿ ಆಗಲಿ ನೋಡೋಣ ಆಮೇಲೆ ಅಂದ್ಬಿಟ್ಟು ಆ ಥರ ಈ ಥರ ಸಾವಿರಾರು ಎಕ್ಸಾಂಪಲ್ಗಳು ಕೊಡ್ತಾ ಹೋದರೆ ಮುಗಿಯೋದೇ ಇಲ್ವೇನೋ ನಮ್ಮ ಕತೆಗಳು ಆ ಥರ. ಓಕೆ ಫ್ರೆಂಡ್ಸ್, ಇವಾಗ ನಾನು ಫಸ್ಟು ಮೆಹಂದಿ ಎಲ್ಲ ಹಚ್ಕೊಂಡು, ಕೌಶಿಗೆ ಎಕ್ಸಾಮ್ ನಡೀತಾ ಇದೆ, ಅವ್ನು ಬರ್ತಾನೆ ಅಷ್ಟೊತ್ತಿಗೆ 12:30ಗೆಲ್ಲ ಬರ್ತಾನೆ. ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೀವು ಕೂಡ ನನ್ನ ಥರನೇ ಇರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಈ ಅಂದರೆ ಮೆಹಂದಿ ವಿಷಯದಲ್ಲಿರ್ಬೋದು, ಇನ್ನೊಂದು ವಿಷಯದಲ್ಲಿ, ಯಾವುದಾದ್ರೂ ಒಂದೊಂದು ವಿಷಯಗಳಲ್ಲಿ ನಾವು ಮಾಡ್ತಾ ಇರ್ತೀವಿ ಈ ಥರದ್ದೆಲ್ಲ. ಗಂಡು ಮಕ್ಳು ಗೊತ್ತಿಲ್ಲ, ಹೆಣ್ಮಕ್ಳಂತೂ ಈ ಥರದ್ದು ಮಾಡ್ತಾ ಇರ್ತಾರೆ. ಅಯ್ಯೋ ಅಲ್ಲೋದ್ರೆ 10 ರೂಪಾಯಿ ಜಾಸ್ತಿ ತೊಗೊಳ್ತಾರೆ, ಇಲ್ಲೇ ತೊಗೊಬಿಡೋಣ ಅಂತೇಳಿ ಈ ಥರ ಕೆಲಸಗಳನ್ನ ಮಾಡ್ತಾ ಇರ್ತೀವಿ. ಓಕೆ ಫ್ರೆಂಡ್ಸ್, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇದು ಬಂದು ಸಂಜೆ ನಾನು ಮೆಹಂದಿ ಎಲ್ಲ ಹಚ್ಕೊಂಡಿದ್ನಲ್ಲ ತಲೆಗೆ, ಹಾಗೆ ಮೆಹಂದಿ ಕಲಸೋದಕ್ಕೆ ನಾನು ಆಲೋವೆರಾ ಜೆಲ್ನ ಯೂಸ್ ಮಾಡಿದ್ದು. ಅದು ಏನು, ನಾನು ಆಲೋವೆರಾ ಜೆಲ್ನ ರುಬ್ಬಿ ಅದನ್ನು ಸೋಸಿ ಅದನ್ನು ಮೆಹಂದಿಗೆ ಮಿಕ್ಸ್ ಮಾಡಿರೋದು. ಆದರೂ ನೋಡಿ ನಾನಿವಾಗ ತೋರಿಸ್ತೀನಿ ಎಷ್ಟು ಅದರದ್ದು ಒಟ್ಟು ಉದುರುತ್ತೆ ಅಂದರೆ ತುಂಬ ಅಂದರೆ ತುಂಬ ಉದುರುತ್ತೆ. ಅದು ನಾನು ಸೋಸಿರೋದ್ರಿಂದನೂ ಅಷ್ಟು ಉದುರುತ್ತೆ ಅಂದರೆ, ಸೋಸಿಲ್ಲ ಅಂದರೆ ಯಾವ ಥರ ಇನ್ನೂ ಎಷ್ಟು ಉದುರ್ಬೋದು ಅಂತ ಯೋಚನೆ ಮಾಡಿ. ಇವಾಗ ನಾನು ಅಂದರೆ ಅದು ಏನಂದರೆ ಮೈ ಮೇಲೆಲ್ಲ ಬೀಳ್ತಾ ಇರುತ್ತೆ ನೋಡಿ ಆ ಒಟ್ಟು, ಆವಾಗ ನನಗೆ ಒಂಥರ ಇಚ್ಚಿಂಗ್ ಥರ ಫೀಲ್ ಆಗ್ತಾ ಇರುತ್ತೆ, ಒಂಥರ ಕೆರಿಬೇಕು ಕೆರಿಬೇಕು ಆ ಥರ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ನಾನು ಒಂದ್ಸರಿ ಸ್ವಲ್ಪ ಒದ್ದೆ ಇದ್ದಾಗ ಉದ್ರಲ್ಲ, ಸ್ವಲ್ಪ ಡ್ರೈ ಆದಮೇಲೆ ಈ ರೀತಿ ಕೂತ್ಕೊಂಡು ತಲೆನ ಉದುರಿದ್ರೆ ಅವಾಗ ನೀಟಾಗಿ ಉದುರುವಂಥದ್ದು. ಒದ್ದೆ ಇದ್ದಾಗ ಉದ್ರಕ್ಕೆ ಹೋಗ್ಬೇಡಿ, ಕೂದಲು ಉದುರುತ್ತೆ. ಮತ್ತು ಏನಂತ ಹೇಳ್ತೀವಿ, ಅದು ಒಟ್ಟೇನಿದೆ ಅದು ಬೀಳೋದಿಲ್ಲ ಆ ಥರ. ಓಕೆ ನೋಡಿ, ಇವಾಗ ಮೆಹಂದಿ ಕಲರು ಬಿಸಿಲಿಗೆ ಅಷ್ಟೇ ಕಾಣಿಸುವಂಥದ್ದು, ಇಲ್ಲಾಂದರೆ ನೆರಳಲ್ಲಿ ಅಷ್ಟು ಕಾಣಿಸಲ್ಲ. ಬಿಸಿಲಲ್ಲಿ ಸ್ವಲ್ಪ ಶೈನಿಂಗ್ ಥರ ಕಾಣಿಸುತ್ತೆ ನೋಡಿ, ಆವಾಗ ಸ್ವಲ್ಪ ಕಾಣಿಸುವಂಥದ್ದು. ಅದಕ್ಕೆ ನಾನಿಲ್ಲಿ ನೀಟಾಗಿ ಒದ್ರೋಣ ಅಂಥೇಳಿ ಒದರುತ್ತಾ ಇದ್ದೀನಿ ಕೂದಲನ್ನೆಲ್ಲ. ನೀವು ಒದ್ದೆ ಇದ್ದಾಗ ಮಾತ್ರ ಒದ್ರಕ್ಕೆ ಹೋಗಬೇಡಿ, ಕೂದಲು ಉದುರುತ್ತಾ ಇದ್ದರೆ ಜಾಸ್ತಿನೇ ಉದುರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅದರಿಂದ. ಹಾಗೆ ನನಗೆ ಕೂದಲು ಉದುರೋದು ತುಂಬಾ ಕಡಿಮೆ ಆಗಿದೆ. ಅದ್ರ ಬಗ್ಗೆ ಒಂದಿನ ವೀಡಿಯೋ ಮಾಡ್ತೀನಿ, ಏನು ಯೂಸ್ ಮಾಡ್ತಾಯಿದ್ದೀನಿ ಏನು ಅಂದರೆ ಒಂದಷ್ಟು ಪ್ರಾಡಕ್ಟ್ ಅಂತಲ್ಲ, ನ್ಯಾಚುರಲ್ ಆಗಿಯೇ ಯೂಸ್ ಮಾಡ್ತಾಯಿದ್ದೀನಿ. ಆದ್ದರಿಂದ ಅದನ್ನು ಯಾವ ರೀತಿ ಯೂಸ್ ಮಾಡಬೇಕು ಏನು ಅದನ್ನು ಬೇಕಾದರೆ ಇನ್ನೊಂದು ದಿನ ಅದ್ರ ಬಗ್ಗೆ ವೀಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾರಿಗಾದರೂ ಎಲ್ಪ್ ಆಗ್ಬೋದು ಅಂತೇಳಿ ಅಷ್ಟೇ. ಇವಾಗ ಒಂದು 90% ಉದುರೋದು ನನ್ನ ಕೂದಲು ಕಡಿಮೆ ಆಗಿದೆ. ಓಕೆ, ನೋಡೋಣ, ಅದು ಯಾವತ್ತಾದರೂ ಒಂದಿನ ವೀಡಿಯೋ ಮಾಡ್ತೀನಿ. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು, ಆಲೋವೆರಾ ಜೆಲ್ ಹಾಕಿದ್ನಲ್ಲ ಅದರದ್ದು ಹೊಟ್ಟು, ಮತ್ತು ಹಾಗೆ ಮೆಹಂದಿಯಲ್ಲೂ ಕೂಡ ಲೈಟಾಗಿ ಒಟ್ಟು ಉದುರುತ್ತೆ. ಆದರೆ ಆಲೋವೆರಾದು ಕೂಡ ಉದುರುತ್ತೆ. ಆಲೋವೆರಾದು ಹೇಗಾಗುತ್ತೆ ಅಂದರೆ ಒಂದೊಂದು ಸರಿ ಕೂದಲಿಗೆ ಅಂಟ್ಕೊಬಿಡುತ್ತೆ, ಒಂಥರ ಸಿಕ್ ಕಟ್ಕೊಳ್ಳುತ್ತೆ ಅಂತ ಹೇಳ್ತೀವಿ, ಆ ಥರ ಆಗುತ್ತೆ. ಇಲ್ಲಿ ನೋಡಿ, ನಾನು ಕೂದಲು ತೋರಿಸ್ತಾ ಇದ್ದೀನಲ್ಲ, ಅಷ್ಟೇ ಉದುರಿರುವಂಥದ್ದು. ಇತ್ತೀಚೆಗೆ ನನ್ನ ಕೂದಲು ಉದುರೋದು ಕಡಿಮೆ ಆಗಿರುವಂಥದ್ದು. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು ಇಷ್ಟು ಒಟ್ಟು ಬಂದಿದೆ. ಈ ಥರ ಒಟ್ಟು ಬರ್ತಾ ಇರುತ್ತೆ. ಮೆಹಂದಿ ಪೌಡರಲ್ಲೂ ಇರುತ್ತೆ, ಮತ್ತು ಆಲೋವೆರಾ ಜೆಲ್ಲಲ್ಲೂ ಕೂಡ ಒಟ್ಟು ಉದುರುವಂಥದ್ದು. ಮೆಹಂದಿಗೆ ಆಲೋವೆರಾ ಜೆಲ್ನ ಯೂಸ್ ಮಾಡಿದ್ರೆ ಏನಂದರೆ, ಈಗ ಮೆಹಂದಿ ಹಾಕಿ ತಲೆ ಸ್ನಾನ ಮಾಡಿದಾಗ ಒಂಥರ ರಫ್ ಅನಿಸುತ್ತೆ, ಕೂದಲು ಒರಟು ಥರ ಒಂಥರ ಸಾಫ್ಟ್ ಅನಿಸಲ್ಲ, ಸ್ಮೂತ್ ಅನಿಸಲ್ಲ. ಆದರೆ ಆಲೋವೆರಾ ಜೆಲ್ನ ನಾವು ಯೂಸ್ ಮಾಡಿದ್ರೆ ಸಾಫ್ಟ್ ಅನಿಸುತ್ತೆ. ನೀವು ಅಬ್ಸರ್ವ್ ಮಾಡಿದ್ದೀರ ಏನೋ ಗೊತ್ತಿಲ್ಲ, ಯಾವಾಗಲಾದರೂ ಮೆಹಂದಿನ ಕಲಿಸಿದಾಗ ಆಲೋವೆರಾ ಜೆಲ್ನ ಹಾಕಿ ಕಲಸಿ ಆವಾಗ ಯೂಸ್ ಮಾಡಿ ನೋಡಿ. ಸ್ನಾನ ಮಾಡಿದ ಮೇಲೆ ರಫ್ ಅನಿಸಲ್ಲ ಕೂದಲು, ಒಂಥರ ಸಾಫ್ಟ್ ಸಾಫ್ಟ್ ಅನಿಸುತ್ತೆ. ಅದರಿಂದ ನಾನು ಮನೆ ಹತ್ರ ಇದೆ ಆದರೂ ಯಾವಾಗಲಾದರೂ ಒಂದೊಂದು ಸರಿ ಈ ರೀತಿ ಕಟ್ ಮಾಡಿ ಮೆಹಂದಿಗೆ ಯೂಸ್ ಮಾಡುವಂಥದ್ದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಆದರೆ ಈ ಥರ ಹೊಟ್ಟೆಲ್ಲ ಉದುರುತ್ತೆ ಅನ್ನೋದು ಒಂದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ. ಹಾಗೆ ಕೌಶಿ ಮತ್ತು ಮಾಮ ಇಬ್ಬರು ಹೋಗಿದ್ರು ಅಂಗಡಿಗೆ, ಸ್ವಲ್ಪ ಬೀನ್ಸು, ಹಸಿಮೆಣ್ಸಿನ್ಕಾಯಿ, ಆಲೂಗೆಡ್ಡೆ ಈ ಥರದ್ದೆಲ್ಲ ಬೇಕಿತ್ತು. ಕೌಶಿಗೆ ಹೇಳಿದ್ದೆ ಏನಂದರೆ ಹೋಗಿ ಬಾ ತಗೊಂಡು ಅಂತ. ಆದರೆ ಅವನು ಅಪ್ಪ ಬಂದಮೇಲೆ ಅಪ್ಪನ ಜೊತೆ ಹೋಗ್ತೀನಿ ಅಂತ ಹೇಳ್ದ, ಅವನಿಗೇನಾದರೂ ತಿನ್ನೋದಕ್ಕೆ ತಗೊಳ್ಳೋದಕ್ಕೆ. ಸರಿ ಆಯಿತು ಹಾಗೆ ಮಾಡು, ಫೋನ್ ಮಾಡಿ ಕೇಳು ಬರ್ತೀನಿ ಅಂದರೆ ಅಪ್ಪನ ಜೊತೆನೇ ಹೋಗ್ಬಾ ಅಂತ ಹೇಳಿದ್ದೆ. ಆಮೇಲೆ ಮೋಹನ್ ಮಾಮನಿಗೆ ಫೋನ್ ಮಾಡಿದ ಮೇಲೆ ಅವರು ಸರಿ ಆಯಿತು ಬಿಡು, ಹೇಗಿದ್ರು ಇವನು ಪಾನಿಪುರಿ ಏನೋ ತೊಗೊಳ್ತೀನಿ ಅಂತ ಹೇಳ್ತಾ ಇದ್ದ. ಸರಿ ಹಾಗೆ ಬಾ, ಹಾಗೆ ಅದನ್ನು ತೊಗೊಂಡು ನಿನಗೆ ಏನಾದರೂ ಪಾನಿಪುರಿನಾದರೂ ತೊಗೋ, ಇಲ್ಲ ಬೇರೆ ಏನಾದರೂ ತೊಗೊಂಡು ಬಾ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಮೋಹನ್ ಮಾಮ ಕೌಶಿ ಇಬ್ಬರು ಹೋಗ್ಬಿಟ್ಟು ತೊಗೊಬಂದಿರುವಂಥದ್ದು. ಹಾಗೆ ಬೆಳ್ಳುಳ್ಳಿ ಹಸಿದು, ಇದು ಒಣಗಿಲ್ಲ, ಇದನ್ನು ಒಣಗಾಕಿ ಸರಿ ಮಾಡಬೇಕು. ಇಲ್ಲ ಹಸಿದೇ ಇಟ್ಬಿಟ್ರೆ ಒಳಗಡೆ ಏನಾಗ್ಬಿಡುತ್ತೆ ಅಂದರೆ ಫಂಗಸ್ ಥರ ಆಗ್ಬಿಟ್ಟಿರುತ್ತೆ ಕಪ್ಪಗೆ. ಅದರಿಂದ ಹಾಗೆ ನನಗೆ ಕೊಬ್ಬರಿ ಎಣ್ಣೆ ಕೂಡ ಬೇಕಿತ್ತು, ಸ್ವಲ್ಪ ಮುಖಕ್ಕೆಲ್ಲ ಯೂಸ್ ಮಾಡ್ತಾ ಇರ್ತೀನಲ್ಲ ಅದರಿಂದ ಅದನ್ನು ಕೂಡ ತೊಗೊಬಂದಿದ್ರು. ಹಾಗೆ ಚಿಕ್ಕದು ಒಂದು ಡಬ್ಬ ತಗೋಬಾ ಕೊಬ್ಬರಿ ಎಣ್ಣೆ ಸಾಕು ಅಂತ ಹೇಳಿದೆ. ಹಾಗೆ ಈಗ ಹಸಿ ಬಟಾಣಿ ಎಲ್ಲ ಸಿಗ್ತಾ ಇದೆಯಲ್ಲ, ಅದಕ್ಕೆ ಹಸಿ ಬಟಾಣಿ ಕೂಡ ತೊಗೋಬಾ ಅಂತ ಹೇಳಿದೆ. ಅದನ್ನು ಕೂಡ ತೊಗೊಂಡು, ಹಾಗೆ ಪಾನಿಪುರಿ ಏನೂ ಸಿಕ್ಕಿಲ್ಲ ಅನಿಸುತ್ತೆ, ಅದಕ್ಕೆ ಸಮೋಸ ಎಲ್ಲ ತೊಗೊಂಡು ಬಂದಿದ್ದ. ಹಾಗೆ ನಾನು ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ಏನಾದರೂ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.